Thank you.
Vyas, ಇವಾಗ ಇ- ಇವಾಗ ಒಂದು ಸಖತ್ ಫೇಮಸ್ ಆಗ್ಬಿಟ್ಟಿದೆ ವ್ಯಾಸ್. ನಾನು ಒಂದು ಹದಿನೈದು ವರ್ಷದ ಹಿಂದೆ ಒಂದು ಸಾಂಗ್ ಮಾಡಿದ್ದೆ.
Yes sir. ಹಾ,
ಈಗ ನಮ್ಮ ಹೆಣ್ಮಕ್ಳು ಎಲ್ಲರೂ ಅದನ್ನ ತುಂಬಾ ಇಷ್ಟಪಡೋಕೆ ಇಷ್ಟ. ಜಿ ಕೊಡಿ.
ಕರೆಕ್ಟ್.
ಯಾ ಯಾವ್ದು ಗೊತ್ತಾ ನಿಮ್ಗೆ?
ಹೇಳಿ ಸರ್, ಗೊತ್ತಾಯ್ತು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಚೇತನವಾದಂತೆ ನೀನು
ನೂತನಲ್ಲಾದಂತೆ ನಾನು ನಾನು
ನಿಬಂಧ ಮೇಲೆ ಬಾಕಿ ಮಾತನ್ನು.
ಮೇಲೆ ಬಾಕಿ ಮಾತು. ಹೀಗಿರೋದು.
ಹೂವಿನ ಬಾಣದಂತೆ. Thank you, thank you Malavalli. ಆ ಮಗು ತುಂಬಾ ಕ್ಯೂಟ್ ಆಗಿ ಎಲ್ಲ ಕಡೆ ಹಾಡ್ತಾ ಇದ್ದಾಳೆ. ಆ ಮಗು ಹಾಡಿರೋ ವಿಡಿಯೋಸ್ ಡೈಲಿ ಒಂದು ಹತ್ತು ಸತಿ ನನಗೆ ಬರ್ತಾ ಇದೆ. ಎಲ್ಲೇ ಇದ್ರು ದೇವರೊಳಗೆ ಆಶೀರ್ವಾದ ಮಾಡಲಿ. ತುಂಬಾ ಕ್ಯೂಟಾಗಿ, ತುಂಬಾ ಇನ್ನೋಸೆಂಟ್ ಆಗಿದೆ ಯಾಕಂದ್ರೆ ಹಾಗೆ ಇನ್ನೋಸೆಂಟ್ ಆಗಿರು, ಒಳ್ಳೇದಾಗ್ಲಿ.